ಇಲ್ಲ, ಗೋಡನ್ ಇದೆಯಾ ಸರ್?
ಒಡೆಯೋವರೆಗೂ ಇದನ್ನ ಹಾಕಕ್ಕಾಗಲ್ಲ. ಒಡೀರಿ, ಕಲ್ ತಗೊಂಡು ಒಡ್ದಾಕಿ ಅದನ್ನ.
ಇಲ್ಲಿ ಸ್ವಲ್ಪ ಗಮ್ಮತ್, ಇಲ್ಲಿ ಸ್ವಲ್ಪ
ಕಡೆ ಹಾಕಿ ಗಾಳಿಗೆ ಇರಲ್ಲ ಅದು. ಇದು ಕಾಣಿಸ್ತಿದೆ.
ಮತ್ತೆ ಆರು ತಿಂಗಳಾಯ್ತು. ನಾನಿದು ಎರಡನೇ ಸರಿ,
ಮೂರನೇ ಸಲ.
ಎರಡ್ ಸರಿನೋ ಮೂರನೇ ಸರಿನೋ ಬಂದಿರೋದು. ಈ ಎರಡು ಮೂರು ವರ್ಷದಿಂದ ಕಟ್ತೀನಿ ಕಟ್ತೀನಿ ಅನ್ಕೊಂಡು ಇನ್ಯಾವಾಗ ಕಟ್ತಾರಂತ್ರಿ?
ಭಾಳ ಪರಿಚಯ ಮೇಡಮ್.
ಕರೀರಿ ಅವ್ರ್ನ.
ಇಲ್ಲೇ ಇದಾರೆ ಮೇಡಮ್, ಇವರೇ ಮೇಡಮ್.
ಫಿಫ್ಟಿ ಪರ್ಸೆಂಟ್ ನಾಳೆ ಕಟ್ಟಿ. ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಕ್ಕಾಗಲ್ಲ.
ಏನಪ್ಪ?
ಫಿಫ್ಟಿ ನಿಮ್ದು ಕಮ್ಮಿ ಇದೆ ಅಲ್ವಾ? ಐವತ್ತು ಸಾವಿರ ನಾಳೆ ಕಟ್ಟಿ, ಒಂದ್ ವಾರ ಬಿಟ್ಬಿಟ್ಟು ಮಿಕ್ಕಿದ್ ಕಟ್ಟಿ.
ಅಲ್ಲಲ್ಲ, ನಾಳೆ ಐವತ್ತು ಸಾವಿರ ಕಟ್ಬಿಡಿ.
ಏ, ಆ ಬಾಗ್ಲು ಹೊಡೆಸ್ರಿ.
ಸುತ್ತಿ.
ಟೂ ಮಂತ್ಸಿಂದ ಅದು ಬಾಕ್ಲು ಹಾಕಿದ್ರು, ಫೋರ್ ಡೇಸಿಂದ ಫೋರ್ ಮಂತ್ಸ್.
ಅಪ್ಪಯ್ಯ.
ಲಕ್ಷ ಅರವತ್ತೇಳು ಸಾವಿರ ಇದೆ ಮೇಡಮ್.
ಒಂದು ಲಕ್ಷ ಅರವತ್ತೇಳು ಸಾವಿರ, ಒಂದು ಲಕ್ಷ ಅರವತ್ತೇಳು ಸಾವಿರ.
ಯಾವ್ದು ಇರ್ದ?
ಅದೇ ನೋಡಿ ಸರ್, ನಿಮ್ಮ ಬುಕ್ಕಲ್ಲಿ ಮೊನ್ನೆ ಲೆಕ್ಕ ಹಾಕಿದೆ.
ನೀನು ಕೊಟ್ಟಿರೋ ನೋಟಿಸ್ ತಗೋ.
ಇಲ್ಲ ಮೇಡಮ್, ಒಂದು ಲಕ್ಷ ಅರವತ್ತೇಳು ಸಾವಿರ ಲೆಕ್ಕ.
ಬಿಲ್ ಇದೆ ಅಂದ್ರೆ ಕಟ್ಟಿರೋದಂದ್ರೆ ಇವ್ರ ಹತ್ರ ಬಿಲ್ ಇರ್ಬೇಕಲ್ಲ.
ಕಟ್ಟಿಲ್ಲ ಅಂದ್ರೆ ಅಲ್ಲ.
ಇವ್ರ ಹತ್ರ ಬಿಲ್ ಇಲ್ಲ ಅಂದ್ರೆ, ನಮ್ದ್ರಲ್ಲಿ ಎಂಟ್ರಿ ಆಗಿಲ್ಲ ಅಂದ್ರೆ ಅವ್ರು ಕಟ್ಲೇಬೇಕು.
ಪೇ ಆಗಿದ್ರೆ ಬಿಲ್ ಕೊಡಿ ಸರ್, ಅದು ಪೇ ಮಾಡಿರೋ ಬಿಲ್.
ನಿಮ್ಮ ಹತ್ರ ಪೇ ಮಾಡಿರೋದ್ ಬಿಲ್ ಇದ್ಯಾ?
ಅಮೌಂಟ್ ಕೊಟ್ಟು ಬಿಲ್ ಕೊಟ್ಟಿಲ್ಲ ಅಂತ ಇದೆ. ದೊಡ್ಡ ಸಮಸ್ಯೆ.
ಬಿಲ್ ಕಟ್ಟ ಅಮೌಂಟ್ ಕಟ್ಬಿಟ್ಟು ಬಿಲ್ ಕಟ್ಟಿಲ್ಲ ಅಂದ್ರೆ ಇವ್ರೇನು ಇದು ಕಡಲೆಪುರಿ ತಿಂತಾ ಇದ್ರ? ರಿಸಿಪ್ಟ್ ಇಸ್ಕೊಬೇಕು ಅನ್ನೋ ಸೆನ್ಸ್ ಬೇಡವೇನ್ರಿ ಇವ್ರಿಗೆ?
ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಇವ್ರು ಹಂಗೆ ಬಿಲ್ ಇಲ್ದೆ ಕೊಡ್ತಾರಂತ. ಯಾವ ದೇವರಾಜ್?
Printing machine madam.
ಅವನೇನ್ರಿ ಬೋಗಸ್ ಬಿಲ್ ಅವನು? ಏ, ಎತ್ಕೊಳ್ರಿ, ಕೀ ಎತ್ಕೊಂಡ್ಬನ್ನಿ. ನಾನು ನಿಮ್ಗೆ ಅರ್ಧ
ಇಲ್ಲ, ಕೀ ತಂದ್ಬಿಡು. ಕೀ ಒಂದು ಹತ್ತು ಕೀ ಬೇಗ.
ನಿನ್ಗೆ ಹೇಳ್ತಾರಾ?
ಕೀ ತಂತೀನಿ ಸರ್, ಐತೆ. ಯಾಕೆ?
ಆ ಬೋಗಸ್ ಬಿಲ್.
ಒಂದು ರಿಪೋರ್ಟ್ ಕೊಟ್ಬಿಟ್ರೆ ಬಿಲ್ ಕಲೆಕ್ಟರ್ ನಾನು ರಿಪೋರ್ಟ್ ಮಾಡ್ತೀನಿ.
ಯಾವ ರಿಪೋರ್ಟ್?
ಈ ತರ ಅಲ್ಲಲ್ಲ, ಇದು ಬೋಗಸ್ ಬೇಕಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಬರ್ಕೊಡ್ಲಿ, ಅದ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡ್ತೀನಿ.
ಅವ್ನ ಮುಂದೆ ಬೋಗಸ್ ಬಿಲ್ ತಗೊಂಡ್ಬಂದಿದ್ದೆ ಫೇಕ್ ಅದು. ಯಾರು ಕೊಡೋದು?
ನಮ್ಮ ಬಿಲ್ ಕಲೆಕ್ಟರ್ ಆರಿಫ್.
ನಾನ್ ಹೇಳ್ತಾ ಇದ್ದೀನಲ್ಲ, ಎಫ್ I R lodge ಮಾಡಿಸಿ ಅಂದ್ಬಿಟ್ಟು.
ಅದೇ ಮೇಡಮ್, ಎವಿಡೆನ್ಸ್ ಹಾಕಿ ಕೊಟ್ಬಿಡ್ತೀನಿ, ನಾಳೆ ಕೊಟ್ಬಿಡ್ತೀನಿ.
ಯಾರಿಗೆ ಎವಿಡೆನ್ಸ್ ಬೇಕು ನಿಮ್ಗೆ?
ಅಲ್ಲ, ಬಿಲ್ಲು ಬಿಲ್ ಜೆರಾಕ್ಸ್ ಕೊಡಪ್ಪ ಅಂತ ಹೇಳಿದ್ರಿ ಮೇಡಮ್.
ಇವ್ರ ಹತ್ರ ಇದೆ ಅದು ಜೆರಾಕ್ಸ್ ಬಿಲ್.
ಮೊನ್ನೆ ಬಂದು ಅವನೇ.
ಹಾ, ಅದೇ ನಾನು ಹೇಳ್ತಾ ಇರೋದು, ಬಿಲ್ ಜೆರಾಕ್ಸ್ ಇವಾಗ ಕಂಪ್ಲೇಂಟ್
ನಿಮ್ಮ ಎದುರು ಬಂದ.
ಏ, ಅವ್ರ ಹತ್ರ ಜೆರಾಕ್ಸ್ ಬಿಲ್ ಸಬ್ಮಿಟ್ ಮಾಡಿದಾನ ಅವನು.
ಏ ಆರಿಫ್, ಆರಿಫ್ ಹತ್ರ ಐತಲ್ಲ, ಬಾಗ್ಲಾಕ್ಸ್ ರೆಡಿ ಇದ್ದೀವಿ ಸರ್.
ಹಾಕ್ಸ್ಲೇಬೇಕು, ವಸೂಲಿ ನಿಮ್ಮ Municipality ದುಡ್ಡು ಬರುತ್ತೆ.
ಇವ್ರಿಗಿಂತ ಮೇನ್ ಮುನ್ಸಿಪಲ್ ಶಾಪ್ಸ್ ಅವ್ರ ಹತ್ರ.
ಹೋಗೋಣ ಮೇಡಮ್, ನೀವು ಹೆವಿ ಅಲ್ವಾ ದುಡ್ಡು ಎಲ್ಲಿ ಹೋಗೋಣ?
ಹೊರಗಡೆ ಗೋಡೆ ಹೊಡೆದಾಕ್ಬಿಟ್ಟು ಮಿಷಿನ್ ಇಟ್ಟಿದ್ದಾನೆ ಮೇಡಮ್, ಪ್ರಿಂಟಿಂಗ್ ಮಿಷಿನ್.
ಗೋಡೆ ಬೇರೆ ಹೊಡೆದಾಕಿದಾನ?
ನೀವು ವಿತೌಟ್ ಪರ್ಮಿಷನ್ ಇದ್ರೆ ಯಾವಾಗ ಜಾಸ್ತಿ ವರ್ಷಗಳಿಂದ ಮಾಡಿದ್ದೀನಿ ನಾನು.
ನೀವೇನ್ರಿ ಇದೇನು ಏನಾರು ಕೀಳ್ತಾ ಕೂತಿದ್ದೀರಾ?
ಮೇಡಮ್ ನೋಡಿ, ಈ ಥರ ಇಟ್ಕೊಂಡ್ಬಿಟ್ರೆ ಯಾರು ಬರ್ತಾರೆ ಮೇಡಮ್? ಆಕ್ಷನ್ ಇವಾಗ ಯಾರು ಬರಲ್ಲ. ನೋಡಿ, ಇದೆಲ್ಲ ರಿಸಿಪ್ಟ್ ಇಟ್ಕೊಂಡ್ಬಿಟ್ರೆ.
ಯಾರು ಇಟ್ಟಿರೋದು ಇದನ್ನ?
ದೇವರಾಜ್ ಮೇಡಮ್.
ಏ, ಇವಂದು ಒಂದ್ ಕಡೆಯಿಂದ ಬಾಗ್ಲಾಕಿಸ್ಕೊಂಡ್ ಬನ್ರಿ.
ಬರ್ಸ.
ನೋಡಿ, ಕ್ಲಿಯರ್ ತಗೊಂಡು.
ಆಯ್ತು.
ಕೀ ಕರೆಕ್ಟ್.
ಇವ್ನಿಗೆ ಆಗಿರೋದು ಒಂದೇ ಅಂಗಡಿನ?
ಒಂದೇ ಅಂಗಡಿ.
ಒಂದೇ ಮೇಡಮ್.
ಎಲ್ಲಾನು ಬಾಗ್ಲಾಕ್ಸ್ಕೊಂಡ್ ಬನ್ನಿ. ಈ ಕೀ ಎಲ್ಲಿ?
ಹೋಗಿದ್ದಾರೆ ಮೇಡಮ್.
ದೇವರಾಜ್ ಹೋಗಿದ ಮೇಡಮ್.
ಆಫೀಸಲ್ಲಿ
ಅಮ್ಮ ಬಂದು ಹೋಗಿದ್ದಾನೆ.
ಎಷ್ಟು?
ಒಂದು
ಇಲ್ಲಿ.
ಒಂದು ಹತ್ತು.
ಹದಿನೈದು ತೊಂಬತ್ತು, ಹದಿನೈದು ತೊಂಬತ್ತು.
ಹದಿನೈದು ಅಂಗಡಿ ಬಸವರಾಜ್ ಆಗಿರೋದು, ಹದಿನಾರು ಅಂಗಡಿ ದೇವರಾಜ್ ಆಗಿರೋದು.
ಇಲ್ಲ, ಮೋಹನ್ ಸರ್ ಗಾಡಿ ಅಲ್ಲಿ ಇದಾವೆ.
ಒಂದು, ಎರಡು, ಅಲ್ಲೊಂದು, ಮೂರು.
ಎಲ್ಲೈತೆ?
ನೋಡಿ ಮೇಡಮ್.
ಇವ್ನ್ ಮಾಡ್ಕೊಂಡಿರೋದಕ್ಕೆಲ್ಲ ಆಕ್ಚುಲಿ ಇವ್ನ್ ಇನ್ನೂ ನಮಗೆ ಡಬಲ್ ಟ್ರಿಬಲ್ ಕಟ್ಕೊಡ್ಬೇಕು.
ತ್ರೀ ಲ್ಯಾಕ್ಸ್ ಟೆನ್ ತೌಸಂಡ್ ಇತ್ತು ಮೇಡಮ್. ಟ್ವೆಂಟಿ ನೈನ್ ತೌಸಂಡ್ ಮೊದಲು ಕಟ್ಟಿದ್ದಾರೆ ಮೇಡಮ್. ಆ ರಿಸಿಪ್ಟ್ ತಂದು ಕೊಟ್ಟ ಆಮೇಲೆ ಬಿಲ್ ಕೊಡ್ಲ ಕೊಟ್ಟರೆ ಬೋಗಸ್ ಬಿಲ್ ಅವೆಲ್ಲ.
ಎಲ್ಲಿದೆಪ್ಪ ಕೀ? ಕೀಗಳು ಒಂದು ನಾಲ್ಕೈದು ಎತ್ಕೊಂಡು ಬಾ ಹಂಗೆ.
ನಾಲ್ಕೈದು ಎಂಟು ಹತ್ತು ತೊಂಬತ್ತು ನಾಲ್ಕೈದು.
ಇದೊಂದು ಆಕ್ಯುಪೈ, ಇದೊಂದು ಆಕ್ಯುಪೈ, ಮತ್ತೆ ಇನ್ಯಾವ್ದು?
ಇವ್ರದ್ದು ಎಲ್ಲ ಅಂಗಡಿಗಳದ್ದು ಎಷ್ಟಿದೆ ಸರ್ ಇವ್ರದ್ದು? ಎಲ್ಲ ಅಂಗಡಿ.
ಅಲ್ರಿ, ಆಗಿರೋದು ಅದೊಂದಾ?
ಮೇಡಮ್, ಪಕ್ಕದ್ದು ಅವ್ರದ್ದು ನಾನೇ ಕಟ್ಕೊತೀನಿ ಅಂತ ಅವಾಗ ಎರಡು ಸಾವಿರದ ಸೆವೆಂಟೀನಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ.
ಇದು
ಬಟ್ ಇವಾಗ ಇದೊಂದು ಅಂಗಡಿ ವೆಂಕಟೇಶ್ ಅಂತ ಇದ್ದಾರೆ, ರತ್ನಮ್ಮ ಅವರು, ಅವ್ರ ಮಗ ವೆಂಕಟೇಶ್.
ಹಾ, ಇದ್ದಾರೆ.
ಅವ್ರು ಫೋನ್ ಮಾಡಿದ್ರೆ, ಸರ್ ಬ್ಯಾಲೆನ್ಸ್ ಎಷ್ಟಿದೆ ನಾನು ಕಳಿಸ್ಕೊಡಿ, ನಾನು ಕಟ್ತೀನಿ ಅಂತ ಹೇಳಿದ್ರು.
ಅವ್ರು ಯಾರು?
ಯಾರೋ ಸಬ್ಲೀಸ್ ಕೊಟ್ಬಿಟ್ಟವ್ರು.
ಒರಿಜಿನಲ್ ಲೀಸ್ ಹೋಲ್ಡರ್ ಯಾರು?
ಅವ್ರು ರತ್ನಮ್ಮ ಅಂತ. ಬ್ಯಾಲೆನ್ಸು.
ಇವ್ನ್ ನಾಲ್ಕು ಅಂಗಡಿ ತಗೊಂಡಿದ್ದಾನಲ್ಲ, ಯಾವ್ದ್ಯಾವ್ದು?
ಅದೊಂದು, ಇದು ಎರಡು, ಕೆಳಗಡೆ ಕೆಳಗಡೆ.
ಮೇಡಮ್, ಒಂದು, ಎರಡು, ಮೂರು, ಕೆರಡೆ ಒಂದು, ನಾಲ್ಕು.
ಕೆಳಗೊಂದು.
ಇದೊಂದು, ಇದು ಒಳಗಡೆ ಇರೋದು ಎಲ್ಲ ಅವರೇ ಯೂಸ್ ಮಾಡ್ತಾ ಇದ್ದಾರೆ ಮೇಡಮ್.
ಓ, ಅದೇ ತರಕಾರಿ ಅಂಗಡಿ
ಮೇಲೆ ಎಲ್ಲ ಮೇಲೆ ಎಲ್ಲ
ಇದು.
ನಾ ನಾಲ್ಕು ಅಂಗಡಿಯಿಂದ ಎಷ್ಟು
ಅವರೇ ಯೂಸ್ ಮಾಡ್ತಾ ಇದ್ದಾರೆ.
ಅದೇ ಲಾಲಪ್ಪನ ಮನೆ.
ಪೆಂಡಿಂಗ್ ಇದೆ ಸರ್? ನಾಲ್ಕು ಅಂಗಡಿಯಿಂದ ಎಷ್ಟು ಪೆಂಡಿಂಗ್ ಇದೆ?
ಇದು ಖಾಲಿ ಇದೆ ಮೇಡಮ್.
ನಾಲ್ಕು ಅಂಗಡಿಯಿಂದ ಇರುತ್ತೆ ಒಂದು ಒಂದೂವರೆ ಲಕ್ಷ. ಕೇಳಿ ಕೇಳಿ.
ಡಿಸೆಂಬರ್ವರೆಗೂ ಕ್ಲಿಯರ್ ಆಗಿದೆ.
ಕಟ್ತಾ ಇದ್ದಾರಾ?
ಹಾಂ, ಡಿಸೆಂಬರ್ವರೆಗೂ ಕ್ಲಿಯರ್.
ಸರ್, ಅವ್ರ ನಾಲ್ಕು ಅಂಗಡಿಯಿಂದ ಎಷ್ಟಿದೆ ಸರ್ ಪೆಂಡಿಂಗ್? ನಾಲ್ಕು ಅಂಗಡಿಯಿಂದ.
ಅದು ಟೋಟಲ್ ಮಾಡಿಲ್ಲ.
ಏನ್ ಸೇಮು?
ಅಂತ ಹೇಳಿದೆ.
ಎಷ್ಟು ಬಾಡಿಗೆ ಎಷ್ಟು ಹೇಳಿ.
ಬಾಡಿಗೆ ಎಷ್ಟು ಕೊಡ್ತಾ ಇದ್ದೀರಾ ಅವರಿಗೆ?
ಯಾರಿಗೆ? ಅವ್ರಿಗಿನ್ನೂ ಕೊಟ್ಟಿಲ್ಲ, ಇನ್ನೂ ಕೊಟ್ಟಿಲ್ಲ ಮೇಡಮ್ ಬಾಡಿಗೆ.
ನಾನು ಬಾಡಿಗೆನೇ ಇಸ್ಕೊಂಡಿಲ್ಲ ಮೇಡಮ್. ನಾನು ನಾನೇ ಕಟ್ಕೊತೀನಿ ಅದಕ್ಕೆ ನಾನು ಸುಮ್ಮನೆ ಹೋಗಿದ್ದೀನಿ ನಾನು.
ಎಷ್ಟಕ್ ಬಾಡಿಗೆ ಡಿಸೈಡ್ ಮಾಡಿದ್ದು? ಎಷ್ಟಕ್ ಬಾಡಿಗೆ ಡಿಸೈಡ್ ಆಯ್ ಅವ್ರು ನಿಮ್ಗೆ ಎಷ್ಟ್ ಬಾಡಿಗೆ ಕೊಡಿ ಅಂತ ಹೇಳಿದ್ರು ನಿಮಗೆ?
ಏನಿದೆ ಅದು ಕಟ್ಕೊಂಡೋಗಿ ಅಂತ ಹೇಳಿದೆ.
ಅದೇ ಏನದು?
ಅದೇ ಎಷ್ಟು?
ಐದು ಸಾವಿರ ಮೇಡಮ್, ಮೂರು ಸಾವಿರದ
ಮೂರು ಸಾವಿರ ಚಿಲ್.
ಆ
ಎಂಟುನೂರ ಮೂರು ಸಾವಿರದ ಎಂಟುನೂರಿಂದ ಐದು ಸಾವಿರ ಕಟ್ಕೊಂಡೋಗಿ ಅಂತ ಹೇಳಿದೆ.
ಐದ್ ಸಾವಿರ ಕಟ್ಟಿ ಅಂತ ಹೇಳಿದ್ರ?
ನಾನು ಬಾಡಿಗೆಗೂ ಇಸ್ಕೊಂಡಿಲ್ಲ ಮೇಡಮ್.
ಐದು ಸಾವಿರ
ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿರೋದಷ್ಟೇ. ನಾನೇನು ಬಾಡಿಗೆನೂ ಇಸ್ಕೊಂಡಿಲ್ಲ
ಏನ್ರಿ, ಎಷ್ಟಕ್ ಟೆಂಡರ್ ಆಗಿರೋದು?
ಮೇಡಮ್, ಇದಾಗಿರೋದು
ಮೇಡಮ್. ನಮಗೆ ಅಡ್ವಾನ್ಸ್ ಬಂದು ಆರು ಲಕ್ಷ, ಇದೆ, ಏಳು ಲಕ್ಷ, ಏಳುವರೆ ಲಕ್ಷ ಮೇಡಮ್ ಅಡ್ವಾನ್ಸ್ ಕಟ್ಕೊಂಡು.
ಏ, ಏಳು ಲಕ್ಷ, ಏಳುವರೆ ಲಕ್ಷ.
ಬಾಡಿಗೆಗೆ ಎಷ್ಟು ಹಾಕ್ತೀರ?
ಇರೇ ಇದಣ್ಣ.
ಅಷ್ಟು ವಜಾ ಮಾಡ್ಬಿಡ್ಲಾ?
ಬಾಡಿಗೆ ಅಷ್ಟೇ ಮೇಡಮ್. ಇಲ್ಲ, ಕಟ್ತಾರೆ ಮೇಡಮ್, ಹೇಳಿದ್ದೀನಿ ನಾನು.
ಅಲ್ಲ, ಕಟ್ತೀನಿ ಮೇಡಮ್ ನಾನು ಇವಾಗ ಅದು.
ಎರಡ್ ಲಕ್ಷದ ನಲ್ವತ್ ಸಾವಿರ ರೂಪಾಯಿ ನಾಳೆ ಕೊಡ್ತೀರಾ?
ನಾನೇನು ಒಂದು ರೂಪಾಯಿ ಇಸ್ಕೊಂಡಿಲ್ಲ ಮೇಡಮ್, ಅವ್ರು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಕೊಟ್ಟಿರೋದು.
ಇಲ್ಲ, ಕಂತಲ್ಲಿ ಕಟ್ತೀನಿ ಮೇಡಮ್ ಅದು ಕೆಲಸ.
ಕಂತಂದ್ರೆ ಒಂದು ನೂರು ಕಂತ.
ಇಲ್ಲ ಸರ್, ಒಂದು ಮೂರು ಕಂತು.
ಕಂತಲ್ ಕಟ್ಟಿಸ್ಕೊಳಕ್ ನಾವು ಚಿಟ್ ಫಂಡ್ ನಡೆಸ್ತಾ ಇಲ್ಲ ರೀ,
ಇಲ್ಲ ಇಲ್ಲ, ಗೊತ್ತು ಮೇಡಮ್, ನಾನು ಕಟ್ಟಿಲ್ಲ, ಓಕೆ, ಅದು ಅರ್ಥ ಆಗುತ್ತೆ.
ಏಳುವರೆ ಲಕ್ಷ ಮೇಡಮ್.
ವಜಾ ಮಾಡ್ಬಿಡ್ತೀವಿ. ಹ್ಮ್
ಇಲ್ಲ, ಮುದ್ದುಗಳು ಹಾಕ್ಬಿಟ್ಟು ಅಂಗಡಿ ರಿಎಲೆಕ್ಷನ್ ಹಾಕ್ತೀವಿ, ರಿಯಾಕ್ಷನ್ಗೆ ಹೋಗ್ತೀವಿ.
ಹಾ,
ಇಲ್ಲ, ಕಟ್ತಾರೆ ಬಿಡಿ,
ಈ
ಇಲ್ಲ, ಕಟ್ತೀನಿ ಬಿಡಿ.
ಹೇಳಿದ್ದೀನಿ.
ನಿಮ್ದು ಏನ್ ಅಡ್ವಾನ್ಸ್ ಇದೆ ಅದ್ರಲ್ಲಿ ಒನ್ ಥರ್ಡ್ ಬಾಡಿಗೆನೆ ಪೆಂಡಿಂಗ್ ಇದೆ.
All eligible for
Hello
ಅಲ್ಲಲ್ಲ, ಅರ್ಥ ಅರ್ಥ
clearance.
hello
ಆಗುತ್ತೆ, ಕಟ್ತೀನಿ ಮೇಡಮ್ ಅದು.
ಅದೇ ಕ್ಲಿಯರ್ ಮಾಡ್ಕೊಂಡ್ ಬರಕ್ಕಾಗಲ್ಲ ಅಣ್ಣ.
sir, ನಮ್ ಸರ್ ನಮಸ್ಕಾರ ಸರ್.
ಸಾವಿರದ
ನಾನೇ ಇಸ್ಕೊಂತ ಇಲ್ಲ
ಅಲ್ಲ, ನಾವು ಬಾಡಿಗೆ
ಏಳ್ನೂರು ರೂಪಾಯಿ ಪರ್
ಮೇಡಮ್,
ಕೊಟ್ಟಿಲ್ಲ
ಮಂತ್ ಬಾಡಿಗೆ.
ಆ
ಅಲ್ಲೇ ಕಟ್ಕೊಳ್ಳಿ ಅಂತ ಸುಮ್ಮನೆ ಆಗಿರೋದು ನಾನು.
ಎರಡು ಸಾವಿರದ ಏಳ್ನೂರು ರೂಪಾಯಿ
ಯಾರಿಗೆ ಕಟ್ಕೊಳ್ಳಿ ಅಂತ ಯಾರು ಯಾರಿಗೆ ಕಟ್ಕೊಳ್ಳಿ ಅಂತ
ಮೇಡಮ್. ನಾ ಒಂದು ನಿಮಿಷ, ನಾನು ಇನ್ನೂ ಬಾಡಿಗೆ ಕಟ್ಟಿಲ್ಲ, ಕ್ಲಿಯರ್ ಮಾಡ್ಕೊಡ್ತೀನಿ
ಬಾಡಿಗೆನು
plus G S T add ಆಗಬೇಕು
ಅಂತ ಹೇಳ್ತಾ ಇದ್ದೀನಿ.
ರೀ. ನಿಮ್ಗೂ ನಮ್ಗೂ ಸಂಬಂಧ ಇಲ್ಲ ರೀ. ನಾವು ಕೇಳ್ತಾ ಇರೋದು ಯಾರಿಗ್ ಟೆಂಡರ್ ಆಗಿದೆ ಅವ್ರನ್ನ ಕೇಳ್ತಾ ಇರೋದು.
ಅದೇನೈತೆ ಕಟ್ಬಿಡೋಣ ಯಾಕಣ್ಣ?
ನಿಮ್ಗೂ ನಮ್ಗೂ ಸಂಬಂಧ ಇಲ್ಲ.
ಇದ್ಯಾವ್ದು ಸ್ವಲ್ಪ
ಇರಿ.
ನೀವು ಸ್ವಲ್ಪ ಸೈಲೆಂಟ್
ಸರಿ, ಕಟ್ಬೇಡ, ನಾಳೆ
ಇವಾಗ ಯಾವಾಗ ಕಟ್ತೀಯಣ್ಣ?
ಆಗಿ ನಿಂತ್ಕೊಳ್ಳಿ.
ಒಂದು ವಾರ ಟೈಮ್ ತಗೊಂಡು ಕಟ್ತೀನಿ.
ಏನಾಯ್ತೋ ಅದು ಕ್ಲಿಯರ್ ಮಾಡ್ಕೊಡು, ಯಾಕಂದ್ರೆ ನಮ್ಮ ಹತ್ರ ಬರೋ ಗಂಟ ಬಿಡ್ಬೇಡ.
ಪೂರ್ ಕ್ಲಿಯರೇ ಮಾಡ್ಕೊಡೋಣ.
ನೀವೀಗ ಎರಡ್ ಲಕ್ಷದ ನಲ್ವತ್ ಸಾವಿರ ರೂಪಾಯಿ ಯಾವಾಗ ಕ್ಲಿಯರ್ ಮಾಡ್ತೀರಿ?
ಮೇಡಮ್. ಮೂರು ಸಾವಿರದ ಇನ್ನೂರು ರೂಪಾಯಿ ಪರ್ ಮಂತ್ ಬಾಡಿಗೆ.
ಹಾ, ನೀವ್ ಅವ್ರಿಗೆ ಐದ್ ಸಾವಿರ ಮಾತಾಡಿದ್ದೀರಾ?
ಇಲ್ಲ ಮೇಡಮ್, ಏನಿದ್ರೆ ಅದು ಕಟ್ಕೊಂಡು
ಏನಿದ್ರೆ ನಾಲ್ಕು ನಾಲ್ಕು ಸಾವಿರದ ಎಂಟುನೂರು ಎಷ್ಟಿದೆ?
ಈಗ ತಾನೇ ಹೇಳಿದ್ರಲ್ಲ. ಏನ್ರಿ ಇವ್ರೇ, ಧರಣಿ ಅವ್ರೆ, ಸ್ಟೇಟ್ಮೆಂಟ್ ರೆಕಾರ್ಡ್ ಆಗಿದೆ ಅಲ್ವೇನ್ರಿ?
ಹೇಳಿ ಹೇಳಿದ್ರು ಹೇಳಿದಮ್ಮ. ಹಾಂ, ರೆಕಾರ್ಡ್
ಪ್ರೂಫ್
ಮೂರ್
ಆಗಿದೆ, ರೆಕಾರ್ಡ್ ಆಗಿದೆ.
ಇದೆ ಅಲ್ವಾ?
ಹಾಂ, ಇದೆ ಇದೆ.
ಸಾವಿರದಿಂದ ಐದು ಸಾವಿರ ಒಳಗಡೆವರೆಗೂ.
ಹಾಂ,
ಅಲ್ಲ, ಇವಾಗ ನಿಮ್ಗೆ ಆಪ್ಷನ್ ಅಷ್ಟೇ. ನಾಳೆ ಎಷ್ಟು ಕಟ್ತೀರಿ?
ನಾಳೆ ಒಂದು ಐವತ್ತು ಸಾವಿರ ಕಟ್ತೀನಿ ಸರ್.
ಐವತ್ತು ಸಾವಿರಕ್ಕಾಗಲ್ಲಪ್ಪ, ಅರ್ಧ ಪೇಮೆಂಟ್.
ಅರ್ಧ ಪೇಮೆಂಟ್.
ಆಗಲ್ಲ, ಹಾಫ್ ಪೇಮೆಂಟ್ ಆಗಬೇಕು.
ಅರ್ಧ ಪೇಮೆಂಟ್ ಆದ್ರೆ ಇಲ್ಲಿ ಬಾಗಿಲ್ ಸ್ಟಾಪ್ ಆಗತ್ತೆ, ಇಲ್ಲ ಅಂದ್ರೆ ಡಿಸೈಡ್ ಮಾಡ್ಕೊಳ್ಳಿ.
ಅದೇ ಕ್ಲಿಯರ್ ಮಾಡ್ಕೊಂಬಾಣ ಯಾಕಣ್ಣ?
ಅಲ್ಲ, ಹೋಗ್ಲಿ, ಕಟ್ಬಿಡು, ಫುಲ್ ಕಟ್ಬಿಡು.
ಅಣ್ಣ, ಯಾವಾಗಿದ್ರು ಕಟ್ಬೇಕು, ಕಟ್ಬಿಡಿ.
ನಮ್ಗೇನು ಕಟ್ಬಿಟ್ರೆ ನಮಗೆ ಒಳ್ಳೇದು.
ಅಲ್ಲ, ಕಟ್ಟಬೇಕಣ್ಣ, ಓಕೆ, ಕಟ್ಟಬೇಕು, ಕಟ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಇಲ್ಲ, ನಾಳೆ ಯಾವ ವಾರ ಅಂತ
ಫಸ್ಟ್ ಆಫ್ ಆಲ್ ನೀವು ಈಗ ಓಪನ್ ಆಗಿ ಹೇಳ್ತಾ ಇದ್ದೀರಾ, ಇದು ಸಬ್ ಲೀಸು ಮೂರ್ ಸಾವಿರ ಇದ್ದಿದ್ದು ಐದ್ ಸಾವಿರ ಅಂತ. ಇನ್ನೇನ್ ಆಪ್ಷನ್ ಆಗುತ್ತೆ, ಬ್ಲಾಕ್ ಲಿಸ್ಟ್ ಆಗುತ್ತೀರಾ.
ಇಲ್ಲ ಮೇಡಮ್, ಏನಿದೆ ಅದೇ ಕೊಟ್ಟಿರೋದು ಮೇಡಮ್.
ನಾಳೆ ಎಷ್ಟು ರೂಪಾಯಿ ಕೊಡ್ತೀಯಪ್ಪ
ನಾಳೆ ಮಧ್ಯಾಹ್ನ ಕೊಡ್ತೀನಿ ಅಣ್ಣ, ಬೆಳಗ್ಗೆ ಬಂದರೂ ಸರಿನೇ.
ಆರೀಫ್?
ಹಾಂ,
ನಾಳೆ ಒಂದು ಲಕ್ಷ
ಅರೆ, ಇವೆಲ್ಲ ನಾಳೆ ಕಲೆಕ್ಷನ್ ಆಗಿಲ್ಲ ಅಂದ್ರೆ
ನಾನು ಒಂದು ವಾರದಿಂದ ನಾನು ಕೇಳ್ತಾ ಇದ್ದೀನಿ, ಬರ್ತಾ ಇದ್ದೀನಿಲ್ಲ, ಫೋನೇ ರೆಸ್ಪಾನ್ಸ್ ಮಾಡಲ್ಲ ನೀವು. ಫೋನೇ ರೆಸ್ ವಾರದಿಂದ ನಾನು ಫೋನ್ ಮಾಡ್ತಾ ಇದ್ದೀನಿ.
ಸರಿ, ನಾಳೆ ಬನ್ನಿ ಸರ್, ಬನ್ನಿ ಅಂತ.
ನಾಳೆ ಕಟ್ತಂತೆ ಮೇಡಮ್, ಒಂದು ಫಿಫ್ಟಿ ಪರ್ಸೆಂಟು. ನಾಳೆ ಕಟ್ಟಲಿಲ್ಲ ಅಂದ್ರೆ ಬಕ್ ಅಲ್ಲ, ನಾಳೆ ನಾವೇ ಬರ್ತೀವಿ
ನಾನ್ ನಾಳೆ ಬರ್ತೀನಿ ಆರಿಫ್, ಸಂಜೆ ಐದ್ ಗಂಟೆಗೆ.
ಸರಿ madam, Okay madam,
amount ready ಇರ್ಬೇಕು, Fifty percent
ಸರ್. ನಾವು ಬಂದರೆ ಬೀಗ, ಅವ್ರು ಬಂದರೆ ಬಿಲ್ ಕಟ್ಟೋದು ಅಷ್ಟೇ.
ಅಷ್ಟೇ.
Okay sir.
ಅಷ್ಟೇ ಆರೀಫ್, ಆಗ್ಬೋದಾ?
ಓಕೆ,
ಕ್ಲಿಯರ್ ಮಾಡ್ಬಿಡಿ.
ಸರಿ ಮೇಡಮ್.
ಯಾಕ್ರಿ ನೀವು ಬಂದ್ರೆ ಏನ್ ಇವ್ರೇನ್ ಕಟ್ತಿರ್ಲಿಲ್ಲೇನೋ?
ಮೇಡಮ್ ಕೇಳಿ ನೋಡಿ, ದಿನ ಬಿಟ್ಟು ದಿನ ಬರ್ತಾ ಇದ್ದೀನಿ, ಇವ್ರು ಫೋನೇ
ಮೇಡಮ್, ಅವ್ರು ಬರ್ತಿರೋದು ಈ ನಡು
ಅಯ್ಯೋ ಕಟ್ಟಿ ಸಾರ್, ಕಟ್ಟಿ ಕಟ್ಟಿ ಅಂದ್ರೆ ಯಾರು
ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಮೇಡಮ್, ಒಂದು ನಿಮಿಷ
ಬಾರಪ್ಪ ಇಲ್ಲ,
ಕಟ್ಟೋದಿಲ್ಲ.
ಲಾಸ್ಟ್ ಟೈಮು
ಬರ್ತಾ ಇದ್ದೀನಿ ಇಲ್ಲಪ್ಪ ನಾನು, ಹೇಳಯ್ಯ.
ಮೇಡಮ್, ಅವ್ರು ಈ ನಡುವೆನೇ ಬರ್ತಿರೋದು, ಫಸ್ಟಿಂದ ಏನು ಬಂದಿಲ್ಲ ಮೇಡಮ್.
ಮೇಡಮ್, ನಾನು ಚಾರ್ಜ್ ಕೊಟ್ಟಾಗ್ಲಿಂದ ನಾನು ಕಂಟಿನ್ಯೂ ಬರ್ತಾ ಇದ್ದೀನಿ ಮೇಡಮ್.
ಮೇಡಮ್ ಹೇಳೋದು ಕೇಳಿ ಇಲ್ಲಿ ಮೇಡಮ್,
ಮೇಡಮ್, ಫಸ್ಟಿಂದ ಯಾರು ಬಾಡಿಗೆ ಕ- ಇಲ್ಲಿ ಬರ್ತಿರಲಿಲ್ಲ, ಅವರೇನು ಬಂದಿಲ್ಲ, ಈ ನಡುವೆ ಬರ್ತಿದ್ದಾರೆ ಅಷ್ಟೇ.
ಇಲ್ಲಿ ಬರ್ತಾ ಇಲ್ಲ ಮೇಡಮ್, ಹೇಳೋದು ಕೇಳಿ ಮೇಡಮ್. ನಾನು ಕ್ಲಾಸ್ ಎತ್ಕೊಂಡು ಎರಡು ಸತಿ ಹೋದೆ, ಎರಡು ಸತಿ ಹೋದಾಗ ಕಟ್ಸ್ಕೊಂಡಿಲ್ಲ
ಯಾಕೆ
ಯಾಕೆ?
ಕಟ್ಸ್ಕೊಂಡಿಲ್ಲ ನಾವು ಅಲ್ಲಿಗೆ ಹೋಗ್ತಾ ಇದೀರ ಆಮೇಲೆ ಬನ್ನಿ ಅದು ಇದು ಅಂದರು.
ಯಾರು?
ಮುನ್ಸಿಪಲ್ ಇರ್ಲಿಲ್ವಾ? Municipality ಇರ್ಲಿಲ್ವಾ?
ಹ್ಞೂ ಮೇಡಮ್, ಅಲ್ಲೇ ಹೋಗಿದ್ರಿ ನಾವು.
ಯಾರ ಹತ್ರ ಹೋಗಿದ್ದು ನೀವು?
ಅದೇ ಇವ್ರು ಇದ್ರಲ್ಲ,
ಏ, ಇಲ್ಲಿರೋ ಯಾರು ಒಬ್ರು ಬಿಲ್ ಕಲೆಕ್ಟರ್ಸ್ ಗಳು ನಾನು ಕಟ್ಸ್ಕೊಂಡಿಲ್ಲ ಅಂದ್ರೆ ನಾನ್ ಚೇಂಬರ್ಗೆ ಬರ್ಬೇಕಾಗಿತ್ತು.
ಅತೀಕ್
ಮೇಡಮ್, ನಾವ್ ಅಂಗಡಿ ಬಾಡಿಗೆ ಕಟ್ಟಕ್ ಬಂದಿದೀವಿ.
ನೀವು ಇರ್ಲಿಲ್ಲ ಮೇಡಮ್ ಆಗ.
ಆ
ಎರಡು ವರ್ಷ ಹಿಂದ್ಗಡೆ ನಾನು ಹೋಗಿದ್ದಿತ್ತು,
ಮೇಡಮ್, ಟೂ ಇಯರ್ಸ್ back.
ಎರಡು ವರ್ಷದ ಕತೆ ಹೇಳ್ಬೇಡಿ, ಈಗಿಂದ ಹೇಳಿ.
ಎರಡು ವರ್ಷದಲ್ಲ, ಈಗೇನೋ ಅಂತ್ಕೊಂಡಿದ್ರು.
ಇವಾಗ ಅಂತಲ್ಲ.
ಆ, ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಇರುವಂತ I D S M P ಶಾಪ್ಸ್ಗಳು ಹಾಗೂ ನಮ್ದು ಮುನ್ಸಿಪಲ್ ಶಾಪ್ಸ್, ನಗರಸಭೆ ವತಿಯಿಂದ ಏನ್ ಮುನ್ಸಿಪಲ್ ಶಾಪ್ಸ್ ಇದೆ, ಇದು ತುಂಬಾ I D S M P ಅಲ್ಲಿ ಸುಮಾರು ವರ್ಷಗಳಿಂದ ಎಲ್ಲ ರೆಂಟ್ಗಳು ಹಾಗೆ ಬಾಕಿ ಇತ್ತು. ಅಮೌಂಟ್ ಸ್ವಲ್ಪ ಕನ್ಸಿಡರಬಲಿ ಹೆಫ್ಟಿ ಅಮೌಂಟ್ ಇದ್ದಿದ್ರಿಂದ ಅದನ್ನ ವಸೂಲಾತಿ ಮಾಡಬೇಕು ಅಂತ ಇವತ್ತು ನಾವು ನಮ್ಮ ರೆವೆನ್ಯೂ ಸ್ಟಾಫ್ಸ್ಗಳು, ಬಿಲ್ ಕಲೆಕ್ಟರ್ಸ್ಗಳ ಜೊತೆಗೂಡಿ ಇವತ್ತು ಒಂದು ಡ್ರೈವ್ ಮಾಡ್ಕೊಂಡಿದ್ವಿ. ಸೊ ಅವರಿಗೆ ಕೆಲವೊಂದು ಶಾಪ್ಸ್ಗಳಿಗೆ ವಾರ್ನಿಂಗ್ ಕೊಟ್ಟು ನಾಳೆ ಅಮೌಂಟ್ ಪೇ ಮಾಡ್ಬೇಕಂತ, at least fifty percent of the balance amount ಏನಿದೆ ಅದನ್ನ ಕಟ್ಟಬೇಕಂತ ಹೇಳಿದ್ದೀವಿ. ಕೆಲವೊಂದು ಕಂಪ್ಲೀಟ್ಲಿ ಲೈಕ್ ತುಂಬಾ ಹೆಫ್ಟಿ ಅಮೌಂಟ್ ಇದೆ, ರೆಸ್ಪಾನ್ಸ್ ಇಲ್ಲ ಅಂತವ್ರನ್ನ ಬಾಗಿಲು ಹಾಕೊಂಡು ಬಂದಿದ್ದೀವಿ. ಸೊ we are expecting ಅವ್ರು ಬಂದು ಕಟ್ತಾರೆ ಅಂತ ಅಂದ್ಬಿಟ್ಟು. ಅದ ನಂತರ ಇಲ್ಲಿ ನಮ್ಮ ಮುನ್ಸಿಪಲ್ ಶಾಪ್ಸ್ಗಳದ್ದು ಇದು ಸುಮಾರು ಕ ಫಾಲೋ ಅಪ್ ಮಾಡ್ತಿದ್ದಾರೆ ನಮ್ಮ ಬಿಲ್ ಕಲೆಕ್ಟರ್ಸ್ಗಳು. ಅಮೌಂಟ್ಗಳು ಬರ್ತಾ ಇದೆ. ಒಂದು ಎರಡು ಅಂಗಡಿ ಕೆಲವೊಂದು ಐದು ವರ್ಷ ನಾಲ್ಕು ವರ್ಷ ಪೆಂಡಿಂಗ್ ಬಿಟ್ಟು ಬೇರೆದೆಲ್ಲ ಅಪ್ ಟು ಡೇಟ್ ಆಲ್ಮೋಸ್ಟ್ ಇದೆ, ಒಂದ್ ಎರಡು ಮೂರು ತಿಂಗಳದು. ಸೊ ಅದು ಅವರು ಕಟ್ಟಿ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಬಿಟ್ಟು ಬಂದಿದ್ದೀವಿ. ಇದರಲ್ಲಿ ಎರಡು ಶಾಪ್ಸ್ಗಳದ್ದು ಬಾಗಿಲು ಹಾಕ್ಸಿದೀವಿ, ಅದು ಸ್ವಲ್ಪ ಜಾಸ್ತಿ ಅಮೌಂಟ್ ಇದ್ದಿದ್ರಿಂದ. ಇನ್ ಮಿಕ್ಕಿದ್ದು ಸೊ ನಾವು ಅದನ್ನೇ ಎಲ್ಲರಿಗೂ ನಮ್ಮ I D S M P shop ಯಾರ್ಯಾರು Rent ತಗೊಂಡಿದ್ದಾರೆ ಹಾಗೂ ಮತ್ತೆ Municipality ಶಾಪ್ಸ್ಗಳು ಯಾರು Rent ತಗೊಂಡಿದ್ದಾರೆ ಎಲ್ಲರಿಗೂ ಹೇಳೋದಿಷ್ಟೇ, ಪ್ರತಿ ತಿಂಗಳು ಅಪ್ಡೇಟೆಡ್ ಇಟ್ಕೊಳ್ಳಿ, ತಿಂಗಳು ತಿಂಗಳು ಅದನ್ನ ಬಾಡಿಗೆ ಕಟ್ಟಿ. ಇನ್ನೇನು ಸದ್ಯದಲ್ಲೇ ಈ ಎರಡು ಶಾಪ್ಸ್ಗಳದ್ದು ಮರು ಟೆಂಡರ್ ಮಾಡುವಂತ ಪ್ರಕ್ರಿಯೆದಲ್ಲಿ ಇದೆ. ಯಾರ್ಯಾರು ಕಟ್ಟಿಲ್ಲ ಅವ್ರನ್ನೆಲ್ಲ, ಯಾರ್ಯಾರು ಡಿಫಾಲ್ಟ್ ಇಟ್ಕೊಂಡಿದ್ದಾರೆ ತುಂಬಾ ವರ್ಷಗಳಿಂದ, ಯಾರ್ಯಾರು ಇಶ್ಯೂ ಆಗಿದೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. We will try to black list them for further participating in the bid. ಅವರಿಗೆ ನೆಕ್ಸ್ಟ್ ಬಿಡ್ ಪಾರ್ಟಿಸಿಪೇಟ್ ಮಾಡದೇ ಇರೋ ತರ ಪಾರ್ಟ್ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ. ಯಾಕಂದ್ರೆ ಇವರು ಈಗ ಆಲ್ರೆಡಿ ಇವ್ರದ್ದು ಟ್ರ್ಯಾಕ್ ಹಿಸ್ಟ್ರಿ ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಅವರು ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ಇದರಿಂದಾನೇ ಮುನ್ಸಿಪಲ್ ಶಾಪ್ಸ್ ಏನ್ ಬಾಡಿಗೆ ಇದೆ, ಇದರಿಂದ ನಮಗೆ Municipality ಗೆ ರೆವೆನ್ಯೂ ಬರೋದ್ರಿಂದ ನಮ್ದು Municipality ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ, ಅಷ್ಟು ಸದೃಢವಾಗಿ ಇಲ್ಲದೆ ಇರೋದ್ರಿಂದ ಇದು ಬಾಡಿಗೆ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾವ್ ಇದನ್ನ ಸ್ಟ್ರಿಕ್ಟ್ ಆಗಿ ಯಾರು ಚೆನ್ನಾಗಿ ಕಟ್ತಾರೆ ಅಂತವ್ರಿಗೆ ಕೊಡ್ಲಿಕ್ಕೆ ನಾವು we will see forward. But ಈಗ ಯಾರ್ಯಾರ್ದು ಪೆಂಡಿಂಗ್ ಇದೆ ಇದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ವಸೂಲಿ ಮಾಡೋದಕ್ಕಂತಾನೆ ನಾವೆಲ್ಲರೂ ಇವತ್ತು ಒಂದು ಡ್ರೈವ್ ಮಾಡ್ಕೊಂಡು ಬಂದ್ವಿ.
ಮೇಡಮ್, ರಾಜ್ಯದಲ್ಲೇ ಒಂದು ಸಾಲದಲ್ಲಿರ್ತಕ್ಕಂತಹ ನಗರಸಭೆ ಅಂತೇಳಿ ಒಂದು ಐದು ಕೋಟಿ ಅಂತೇಳಿ ಚರ್ಚೆಗೆ ಗ್ರಾಸವಾಗಿತ್ತು. ಈಗ ದಿಢೀರ್ ಒಂದು ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಸಬ್ಬು ಒಂದು ಮಾಲೀಕರು ಇರ್ತಕ್ಕಂಥದ್ದು ಗಮನಕ್ಕೆ ಬಂತು. ಮತ್ತು ಬಾಡಿಗೆ ಇರೋದೇ ಒಂದು, ಅವ್ರು ಕಟ್ತಾ ಇರೋದೇ ಒಂದು ಅಂತೇಳಿ ತಮ್ಮ ನೇರವಾಗಿ ಬಂತು.
ಹೌದು ಹೌದು ಇದು ನಾವು ಡೈರೆಕ್ಟ್ ಆಗಿ ಇಲ್ಲಿ ತಿಳ್ಕೊಂಡಾಗೆಲ್ಲ ಬರ್ತಾ ಇದೆ.
ಇದಕ್ಕೆ ಯಾವ ರೀತಿ ಎಲ್ಲ ಕ್ರಮ?
ಅವ್ರಿಗೆಲ್ಲ ಒಂದು ಶೋಕಾಸ್ ನೋಟಿಸ್ ಕೊಡ್ತೀವಿ. ಇವ್ರಿಗೆ ಯಾರ್ಯಾರು ಸಬ್ ತಗೊಂಡಿದ್ದಾರೆ, we will make sure that ಅವ್ರ ನೆಕ್ಸ್ಟ್ ಟೆಂಡರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇರೋ ತರಾನೇ ಅವ್ರನ್ನೆಲ್ಲ ಆಲ್ಮೋಸ್ಟ್ ಕಂಡೀಷನ್ ಹಾಕ್ತೀವಿ.
ಸಬ್ ಮಾಡಬಾರ್ದು ಅಂತ. ಈಗ ಯಾರ್ಯಾರ್ದು ಟ್ರ್ಯಾಕ್ ಹಿಸ್ಟ್ರಿ ಇದೆ, ಐಡೆಂಟಿಫೈಯಬಲ್ಲೇ ಇದ್ದಾರೆ, ಸೊ ಅವ್ರನ್ನ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. Because ಇದು ತಗೊಂಡು ಆಮೇಲೆ ಸಬ್ಬು ಕೊಡೋದು, ಇವರು ಕಮ್ಮಿಗೆ ಟೆಂಡರ್ ಮಾಡ್ಕೊಂಡು ಅದು ಜಾಸ್ತಿ ಬಾಡಿಗೆಗೆ ಬಿಡೋದು, this is not tolerable. Yeah,
Madam, ತಮ್ಮ ಅವಧಿಯಲ್ಲಿ ಒಂದು ಐದು ಕೋಟಿ ಸಾಲದ ಅದೇನು ಝೀರೋಗೆ ಬರುವಂಥ ಒಂದು
ನಾವು ಆದಷ್ಟು ಮಾ ಕಮ್ ಯಾವ್ದ್ಯಾವ್ದು ಕೆಲವೊಂದೆಲ್ಲ ಕನ್ಸಿಡರಬ್ಲಿ ದೊಡ್ಡ, ಅಂದ್ರೆ ಎಲ್ಲೆಲ್ಲಿ ಅದನ್ನ ಕೊಟ್ಟು, ಮೇನ್ಲಿ ನಮ್ಗೆ ಸಾಲ ಅನ್ನೋದ್ರಲ್ಲಿ ನಮ್ದು ಮೇನ್ಲಿ ನಮ್ದು ಮುನ್ಸಿಪಲ್ ಎಂಪ್ಲಾಯೀಸ್ ಸ್ಯಾಲ್ರಿನೇ ಒಂದಷ್ಟು ಅರ್ಧ ತುಂಬಾ ವರ್ಷಗಳಿಂದೆಲ್ಲ ಬಾಕಿ ಇರೋದು, ಆ ಥರದ್ದೆಲ್ಲ ಇತ್ತು. ಸೊ ನಾವು ಬಂದಾದ್ಮೇಲೆ ಐದು ಆರು ತಿಂಗಳು ಬಾಕಿ ಇರೋದನ್ನೆಲ್ಲ ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ ತಗೊಂಡ್ಬಂದಿದೀವಿ. ಇದು last quarter of the year ಸ್ವಲ್ಪ ಕಷ್ಟ ಇದೆ ನಮ್ಗೆ, ರೆವೆನ್ಯೂ ಅಷ್ಟು ಬರ್ತಾ ಇಲ್ಲ. ಅಂದ್ರೆ ಸ್ವಲ್ಪ ಆಲ್ಮೋಸ್ಟ್ ಬರೋದು ಯಾವ್ದಿದೆ ಅದೆಲ್ಲ ಬಂದ್ಬಿಟ್ಟಿದೆ. ಇನ್ ಲಾಸ್ಟ್ ಫಿಫ್ಟೀನ್ ಪರ್ಸೆಂಟ್ ಏನು ರೆವೆನ್ಯೂ ಇದೆ ಅಷ್ಟೇ ಇದೆ. ಸೊ ಈಗ ನಮ್ಗೆ ಕ್ರಿಟಿಕಲ್, ಈ ಮೂರ್ ತಿಂಗಳು ಕ್ರಿಟಿಕಲ್ ಆಗಿದೆ. ಸೊ ನಮ್ಗೆ ಈಗ ಬಾಕಿ ಯಾವ್ದ್ಯಾವ್ದಿದೆ ಅದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಫಾಲೋ ಅಪ್ ಮಾಡಿ ಇದ್ ನಾವು ಟ್ಯಾಕ್ಸ್ ವಸೂಲಿ ಮಾಡ್ಲೇಬೇಕಾಗಿದೆ. ಆದ್ರೇನೆ ನಮಗೆ ಮಿನಿಮಮ್ ನಮ್ಮ ಮಂತ್ಲಿ ಮೇಂಟೆನೆನ್ಸು, ಸ್ಯಾಲ್ರಿ ಎಲ್ಲರದು, ಮುನ್ಸಿಪಲ್ ಸ್ಟಾಫ್ಸು ಎಸೆನ್ಷಿಯಲ್ ಮೇಂಟೆನೆನ್ಸ್ಗೆ ಮಿನಿಮಮ್ ಇಪ್ಪತ್ತು ಲಕ್ಷನಾದ್ರೂ ಬೇಕು ನಮ್ಮ Municipality ಗೆ. ಸೊ ನಾವು ಅಟ್ಲೀಸ್ಟ್ ಇದನ್ನಾದ್ರೂ ಕವರ್ ಮಾಡ್ಲಿಕ್ಕೆ ಎಲ್ಲೆಲ್ಲಿ ಬಾಕಿ ಇದೆ, ಯಾರ್ಯಾರು ಬಾಕಿ ಇದೆ ಹುಡುಕಿ ಹುಡುಕಿ ಕಲೆಕ್ಟ್ ಮಾಡಿಸೋದಂತೂ ಅದು ನಾವು ಡಿಸೈಡ್ ಮಾಡ್ಕೊಂಡಿದ್ವಿ.
ಕೊನೆಯದಾಗಿ ಯಾವ ಯಾವ ಮಳಿಗೆಗಳು ರೀಟೆಂಡರ್ಗೆ ಆದ್ಯತೆ ಇದೆ?
ಸರ್, ಇದು almost municipal shops, I D S M P ಎರಡೂರ್ದುನು term ಮುಗ್ದಿದೆ. ಸೊ ಆ ಎಲ್ಲದನ್ನು ಆಗ್ಬೇಕು.